ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಮಹಂ ವಂದೇ ಸಿದ್ಧಾರೂಢಯತೀಶ್ವರಂ. ಪ್ರಾತಸ್ಮರಣೀಯ ಸದ್ಗುರುಗಳ ಪಾವನ ಪಾದ ಪದ್ಮಗಳಿಗೂ ಸಕಲ ಸೃತ್ಯಾಗಮ ಸಾರ ಸುಧಾಸಾಗರ ಶ್ರೀಮನ್ ನಿಜಗುಣರ ಅದ್ವೈತ ಸಾರ್ವಭೌಮ ಸಿದ್ಧಕುಲ ಚಕ್ರವರ್ತಿ ಕೋಟಿ ಕೋಟಿ ಕಂದರ್ಪ ದರ್ಪಹರ ಶಂಭು ಪರಶಿವನ ಪರಾವತಾರಿ ಜಗದ್ಗುರು ಸಿದ್ಧಾರೂಢರ ಸ್ಥಿತಪ್ರಜ್ಞ ಸದ್ಗುರು ಗುರುನಾಥಾರೂಢರ ಜಗದ್ಗುರು ಶಿವಾನಂದ ಭಾರತೀ ಶಿವಯೋಗೀಶ್ವರರ ಪಾವನ ಪಾದ ಪದ್ಮಗಳಿಗೂ ದೀರ್ಘದಂಡವತ್ ಪ್ರಣಾಮಗಳನ್ನು ಸಮರ್ಪಿಸಿ ಪುಣ್ಯಮಯವಾಗಲ್ಪಟ್ಟಂತಹ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಪರಮಪೂಜ್ಯ ಪ್ರಾತಸ್ಮರಣೀಯ ಹಳಕಟ್ಟಿಯ ಖುರ್ದ್ ಕಂಚನಹಳ್ಳಿಯ ಬಳ್ಳೂರಿನ ಸದ್ಗುರುಗಳವರ ಚರಣಾರವಿಂದಗಳಿಗೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ ತತ್ಸನ್ನಿಧಾನದಲ್ಲಿ ಆಸನಾಸೀನರಾದ ಅವರಿವರೆನ್ನದೇ ಸಕಲ ಮಹಾತ್ಮರ ಮಾತಾಜಿಯವರ ಪಾದಾರವಿಂದಗಳಿಗೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ ಗಂಧರ್ವಾಂಶ ಸಂಭೂತರಾದ ಸಕಲ ಕಲಾಬಳಗಕ್ಕೂ ಸಮಾವೇಶಗೊಂಡ ಶರಣರೇ ಹಾಗೂ ಶರಣಿಯರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ ಸೇವಾರೂಪ ಕಾರ್ಯದಲ್ಲಿ ಭಾಗಿದಾರರಾಗೋಣ. ಯಜ್ಞದಾನ ತಪಃ ಕರ್ಮ ಪಾ ನ ತ್ಯಾಜ್ಯಂ ಕಾರ್ಯಮೇವ ತತ್ ಯಜ್ಞೋದಾನಂ ತಪಶ್ಚೈವ ಪಾವನಾನಿ ಮನೀಷಿಣಃ ಅನ್ನತಕ್ಕಂತಹ ಶ್ರೀಮದ್ ಭಗವದ್ಗೀತೆಯ ಒಂದು ಶ್ಲೋಕವನ್ನು ಆಧರಿಸಿ ಸಮಸ್ತ ಮಹಾತ್ಮರು ಉಪದೇಶಾಮೃತವನ್ನು ನೀಡಲಿದ್ದಾರೆ. ಯಥಾಮತಿಗೆ ತಿಳಿದೆರಡು ಮಾತುಗಳನ್ನು ಹೇಳುವ ಪ್ರಯತ್ನ ಮಾಡುತ್ತೇನೆ. ಯಜ್ಞವನ್ನು ಮಾಡಬೇಕು. ಯಾರಿಗೆ ಅನುಕೂಲತೆಗಳೈತೋ ಅವರು ಬ್ರಹ್ಮಾಂಡದಲ್ಲಿರ್ತಕ್ಕಂತಹ ದೇವಾನುದೇವತೆಗಳಿಗೆಲ್ಲ ಅಗ್ನಿದೇವನ ಮೂಲಕವಾಗಿ ಹವಿಸ್ಸುಗಳನ್ನು ಸಮರ್ಪಿಸಿ ಯಜ್ಞವನ್ನು ಆಚರಣೆ ಮಾಡ್ತಾರೋ. ಅತ್ಯಂತ ಸುಲಭವಾದ ಉಪಾಯವನ್ನು ಹೇಳ್ಕೊಂಡು ಬರುವಂಥವರಾದರು. ಯಾವ ಖರ್ಚಿಲ್ದಂಗೆ ಈಗ ಜ್ಞಾನಯಜ್ಞವನ್ನು ಈಗ ಅಪ್ಪ ಅವ್ರು ನಡೆಸ್ಯಾರಂದ್ರೆ ಅದನ್ನು ನಾವು ನಡ್ಸೋಕ್ಕಾಗೋದಿಲ್ಲ. ನಮ್ಮಿಂದ ಏನು ಸಾಧ್ಯ ಐತಿ ಅಂದ್ರೆ ಅತ್ಯಂತ ಸುಲಭವಾಗಿ ಜಪಯಜ್ಞವನ್ನು ಆಚರಿಸಬಹುದು. ಅಥವಾ ಈ ಪಿಂಡಾಂಡದೊಳಗೂ ಎಲ್ಲ ದೇವತೆಗಳದಾವು. ಒಬ್ಬ ಹಸದವಾಗ ಪ್ರಸಾದ ಮಾಡಿಸಿರಿ ಅಂದ್ರೆ ಅದು ಒಂದು ಯಜ್ಞದ ಫಲವನ್ನು ಉಂಟು ಮಾಡುವಂಥದ್ದಕ್ಕೈ. ಈ ದೇಹದೊಳಗೂ ಮನುಷ್ಯಗೆ ಚಂದ್ರ, ವಾಗೇಂದ್ರಿಯಕ್ಕೆ ಅಗ್ನಿ, ನೇತ್ರಕ್ಕೆ ಸೂರ್ಯ, ಹಸ್ತಕ್ಕೆ ಇಂದ್ರ, ಪಾದಕ್ಕೆ ವಾಮನ, ಉಪಸ್ಥಕ್ಕೆ ಪ್ರಜಾಪತಿ, ಗುದಕ್ಕೆ ಯಮ, ಹಿಂಗ ಚಿತ್ತಕ್ಕೆ ವಾಸುದೇವ, ಚತುರ್ದಶ ದೇವತೆಗಳು ನಮ್ಮ ಈ ದೇಹದೊಳಗೆ ಅದಾರು. ಪಾತ್ರ ಪಾತ್ರಗಳನ್ನು ನೋಡದೆ ಹಸಿವು ಯಾರಿಗೆ ಆಗೈತೋ ಅವರಿಗೆ ಪ್ರಸಾದ ಮಾಡಿಸಿದ್ರೆ ಅದು ಒಂದು ಯಜ್ಞದ ಫಲವನ್ನು ಉಂಟು ಮಾಡುವಂಥದ್ದಕ್ಕೈತಿ ಅನ್ನೋ ಮಾತನ್ನು ಹೇಳ್ಕೊಂಡು ಬರುವಂಥವರಾಗ್ಯಾರ. ಇನ್ನು ಎರಡನೇದು ದಾನ. ದಾನ ಅಂತ ಯಾವುದಕ್ಕಂತಾರು ಅಂದ್ರೆ ಧನ ಕನಕ ವಸ್ತ್ರ ವಾಹನ ವನಿತಾದಿಗಳನ್ನು ನೀತಿಯೊಡಗದೆ ಸತ್ಪಾತ್ರ ಜನ ಕಣುರಾಗದಿಂದೀವುದೇ ದಾನವೆಂದೆನಿಪುದು ಮೀಸು ನಿವ್ವಣ್ಣದ ಗಾತ್ರೆ. ಯಾಜ್ಞವಲ್ಕರು ಮೈತ್ರಾದೇವಿಯನ್ನು ಕುರಿತು ಹೇಳಿರ್ತಕ್ಕಂಥ ಮಾತಿದು. ಧನ, ನಮ್ಮಲ್ಲಿರ್ತಕ್ಕಂತಹ ಹಣವನ್ನು, ಧಾನ್ಯಗಳನ್ನು, ಬೆಳೆದಿರ್ತಕ್ಕಂಥ ಧಾನ್ಯಗಳನ್ನು, ಬಟ್ಟೆ, ವಸ್ತ್ರ, ವಾಹನ ಮೊದಲಾದವುಗಳನ್ನು ನೀತಿ ಕೆಡದಂಗೆ ಸತ್ಪಾತ್ರಕ್ಕೆ ಕೊಡ್ತಕ್ಕಂಥದ್ದು ದಾನ ದಾನ ಅಂತ ಹೇಳ್ಕೊಂಡು ಬರುವಂಥದ್ದಕ್ಕೈ. ನಾವು ಹೋದ ಜನ್ಮದೊಳಗೆ ಅನ್ನದಾನ ಮಾಡಿದ್ವಿ ಅಂದ್ರೆ ಈ ಜನ್ಮದೊಳಗೆ ಭಗವಂತ ಸಾಕಷ್ಟು ಭೂಮಿ ಕೊಟ್ಟಿರ್ತಾನೆ ನಮಗೆ. ಹೋದ ಜನ್ಮದೊಳಗೆ ವಸ್ತ್ರದಾನ ಮಾಡಿದ್ವಿ ಅಂತಂದ್ರೆ ಈ ಜನ್ಮದೊಳಗೆ ಚಲೋ ಆರೋಗ್ಯ ಕೊಟ್ಟಿರ್ತಾನೆ. ಇಲ್ಲಿ ಮೈತ್ರಾದೇವಿಯನ್ನ ಕುರಿತು ಮಹರ್ಷಿಗಳ ಹೇಳುವ ಪ್ರಸಂಗಕ್ಕೆ ಏನು ಸಂಬೋಧನೆ ಮಾಡಿದ್ರು ಅಂದ್ರೆ ಮೀಸು ನಿವಣ್ಣದ ಗಾತ್ರೆ, ಬಂಗಾರದ ಮೈಬಣ್ಣ ಉಳ್ಳಂತಹ ಮೈತ್ರೇಯೇ ಅಂತ ಸಂಬೋಧನೆ ಮಾಡಿದರು. ಇದನ್ನ ಯಾಕಂದ್ರು ಅಂತ ಕೇಳಿದ್ರೆ ಸೌಂದರ್ಯ ಯಾವುದರಿಂದ ಬರ್ತೈತಿ ಅಂದ್ರೆ ಸುವರ್ಣ ದಾನ ಮಾಡಿದ್ರನ ಸೌಂದರ್ಯ ಪ್ರಾಪ್ತಿ ಆಕ್ಕೈತಿ. ಹಿಂದಿನ ಜನ್ಮದೊಳಗೆ ಸುವರ್ಣ ದಾನ ಮಾಡಿದ್ರೆ ಈ ಜನ್ಮದೊಳಗೆ ಸೌಂದರ್ಯ ಅನ್ನತಕ್ಕಂಥದ್ದು ಪ್ರಾಪ್ತಿ ಪ್ರಾಪ್ತಿ ಆಕ್ಕೈತಿ. ಅದು ಸಕಾಮ ಪುಣ್ಯದ ಫಲಾನ ಐತಿ.
ಈ ಜನ್ಮದೊಳಗೆ ಈ ಪೂರ್ವದೊಳಗೆ ತನ್ನಗ ಬಾ ತನ್ನ ಪಾಲಿಗೆ ಬರ್ತಕ್ಕಂಥ ಎಲ್ಲ ಸಂಪತ್ತನ್ನು ತಂಗಿಗೆ ಕೊಟ್ಟ ತತ್ವಜ್ಞಾನವನ್ನು ಬಯಸಿ ಬಂದಿರತಕ್ಕಂತಹ ಮೈತ್ರಾದೇವಿಯೇ ಬಂಗಾರದ ಮೈ ಬಣ್ಣವುಳ್ಳವಳೆ ಅಂತ ಸಂಬೋಧನೆ ಮಾಡುವಂಥವರಾದರು. ತಪಸ್ಸು ದೇಹಕ್ಕೆ ಪ್ರಾರಬ್ಧ ವಶದಿಂದ ಕಷ್ಟಗಳು ಬರುವುದು ಸಾಮಾನ್ಯ. ನಾವು ಇಷ್ಟಪಟ್ಟ ದೇಹಕ್ಕೆ, ಮಾತಿಗೆ, ಮನಸ್ಸಿಗೆ ಅದನ್ನೆಲ್ಲ ಸಂಯಮನ ಮಾಡೋದು ಅಂದ್ರೆ ಕಷ್ಟ ಕೊಟ್ಟಂಗನ. ಕಷ್ಟ ಕೊಡೋದಕ್ಕೆ ತಪಸ್ಸು ಅಂತ ಕರೀತಾರೆ. ಇನ್ನು ಕರ್ಮ, ಸುಕರ್ಮವನ್ನು ಸತ್ಕರ್ಮವನ್ನು ಮಾಡ್ರಿ ಅಂತ ಹೇಳ್ಕೊಂಡು ಬರುವಂಥವರಾದರು. ನ ತ್ಯಾಜ್ಯಂ, ಇವನು ಬಿಟ್ಟು ಬಿಡೋಕ್ಕಾಗೋದಿಲ್ಲ, ಅವಶ್ಯವಾಗಿ ಮಾಡಲೇಬೇಕು. ಅತ್ಯಂತ ಅವಶ್ಯವಾಗಿ ಸತ್ಕರ್ಮಗಳನ್ನು ಕುರ್ವಣ್ಣೇವೇಹ ಕರ್ಮಾಣಿ ಜಿಜಿ ವಿಶೇತ್ ಶತಂ ಸಮಾಹ ಅಂತ ಉಪನಿಷತ್ಕಾರರು ನೂರು ನೂರು ವರ್ಷ ಬದುಕು ಒಳ್ಳೆಯ ಕರ್ಮಗಳನ್ನು ಆಚರಣೆ ಮಾಡ್ತಾ ಇರುವಂಥವನಾಗು ಅಂತ ಹೇಳ್ಕೊಂಡು ಬರುವಂಥವರಾಗ್ಯಾರ. ಕಾರಣ ಏನು ಅಂತ ಕೇಳಿದ್ರೆ, ನಾವು ಮಾಡಲ್ಪಟ್ಟಂಥ ಕರ್ಮವನ್ನು ನಾವು ಅಷ್ಟ ಅಲ್ಲ, ದೇವಾನುದೇವತೆಗಳು ಮಾಡಿದ್ರೂ ಕೂಡ ಅದರ ಫಲವನ್ನು ಉಂಡಾಗಣ ತೀರುವುದು. ಅವಶ್ಯಂ ಅನುಭೋಕ್ತವ್ಯಂ ಶುಭಾಶುಭ ಕರ್ಮ ಫಲಂ ಅಂತ ಜನ್ಮ ಕಲ್ಪ ಕೋಟಿ ಶತೈರಪಿ ಅಂತಕ್ಕಂಥ ಮಾತನ್ನು ಹೇಳ್ಕೊಂಡು ಬರುವಂಥವರಾಗ್ಯಾರ. ಸೋಮೇಶ ಕವಿ ಒಂದು ತನ್ನ ಶತಕದೊಳಗೆ ಒಂದು ಅಪರೂಪದ ಮಾತನ್ನು ಹೇಳ್ತಾನು. ಮೃಢತಾಂ ಭಿಕ್ಷವ ಬೇಡನೆ ಮಖಜತಾಂ ತೊತ್ತಾಗಳೇ ಪಾಂಡವರ್ ಪಿಡಿದೋಡಂ ತಿರಿದುಣ್ಣರೆ ಖಳನ ಕೈಯೋಳ್ ಶಿಕ್ಕಳೈ ಸೀತೆ ಸುಡುಗಾಡಿಕೆಗೆ ಬಂಟನಾಗಣೆ ಹರಿಶ್ಚಂದ್ರಂ ನರರ್ ಪೂರ್ವದೋಳ್ ಪಡೆದಷ್ಟುನ್ನದೇ ಪೋಗರೈ ಹರಹರ ಶ್ರೀಚನ್ನ ಸೋಮೇಶ್ವರ ಅಂತ ಸೋಮೇಶ ಕವಿಗಳು. ಮೃಢತಾಂ ಭಿಕ್ಷವ ಬೇಡನೆ, ಲೋಕ ಲೋಕಗಳಿಗೆ ಒಡೆಯನಾಗಿರ್ತಕ್ಕಂಥ ಶಿವನ ಭಿಕ್ಷಾ ಬೇಡು ಪ್ರಸಂಗ ಬಂತು. ಕಾರಣ ಏನು ಅಂದ್ರೆ, ಬ್ರಹ್ಮಹತ್ಯಾ ದೋಷದಿಂದ ಚತುರ್ಮುಖ ಬ್ರಹ್ಮಣ ಒಂದು ಶಿರಸ್ಸನ್ನು ಛೇದನ ಮಾಡಿರೋ ಕಾರಣಕ್ಕೆ ಅದು ಕೈಗೆ ಅಂಟುಗೋತು. ಅದಕ್ಕೆ ಪರಿಹಾರ ಏನು ಅಂತಂದ್ರೆ, ಜಗಜ್ಜನನಿಯಾದ ಅನ್ನಪೂರ್ಣೇಶ್ವರಿ ಭಿಕ್ಷಾ ನೀಡು ತನಕ ಅದು ಕೈಯನ್ನು ಬಿಡ್ತಿರ್ಲಿಲ್ಲ. ಆ ಕರ್ಮ ಬಿಡದಂಗಿತ್ತು. ಆದ್ದರಿಂದ ತಿರಿದುಂಡು ಸಕಲ ಲೋಕವ ನಾಳುವ ಗರ್ವಣೇ ಜಾನರ ದೇವ ಅಂಥ ಪರಮಾತ್ಮನ ಭಿಕ್ಷಾ ಬೇಡು ಪ್ರಸಂಗ ಬಂತು.
ಮಖಜೆ ತಾಂ ತೊತ್ತಾಗಳೇ ಅಥವಾ ತೊಳ್ತಾಗಳೇ, ಮಖಜೆ ಅಂದ್ರೆ ದ್ರೌಪದಿ ಸಾಮ್ರಾಟನ ಪತ್ನಿ, ಒಂದು ಬಿರುನುಡಿ ಮಾತಾಡಿದ್ದಕ್ಕೆ ಅಜ್ಞಾತವಾಸದೊಳಗೆ ದಾಸಿಯಾಗಿ ಸೇವಾ ಮಾಡೋ ಪ್ರಸಂಗ ಬಂತು. ಆಳಾದ್ಲು, ತೊಳ್ತಾಗಳೇ ಆಳಾದ್ಲು. ಎಂಥ ಪರಾಕ್ರಮಿಗಳು ಪಾಂಡವರು, ಓಡಂ ಪಿಡಿದು ತಿರಿದುಣ್ಣರೆ ಪಾಂಡವರ್. ಪಾಂಡವರು ಕೈಯೊಳಗೆ ಭಿಕ್ಷಾ ಪಾತ್ರೆ ಹಿಡ್ಕೊಂಡು ಮನಿ ಮನಿ ಅಡ್ಡಾಡಿ ಭಿಕ್ಷಾ ಬೇಡಿ ತಿನ್ನೋ ಪ್ರಸಂಗ ಬಂತು. ಸೀತಾಮಾತೆ ಸುಡುಗಾ ಖಳನ ಕೈಯೋಳು ಸಿಕ್ಕಳೈ ಒಂದು ಬಂಗಾರದಿನ ಜಿಂಕೆಯನ್ನು ಅಪೇಕ್ಷೆ ಪಟ್ಟ ಒಬ್ಬ ಖಳನಾದ ರಾವಣನ ಕೈಯೊಳಗೆ ಸಿಕ್ಕ ಹಾಕೊಳ್ಳುವಂಥ ಪ್ರಸಂಗ ಬಂತು. ಸುಡುಗಾಡಿಕೆಗೆ ಬಂಟನಾಗನೇ ಹರಿಶ್ಚಂದ್ರಂ, ಏಳು ಧರಣಿಯನ್ನು ಆಳ್ತಕ್ಕಂತಹ ಅರಸ ಹರಿಶ್ಚಂದ್ರ ಆಳು ಮಾಡಿದೆ. ಆ ಹರಿಶ್ಚಂದ್ರ ಸುಡುಗಾಯ ಸುಡುಗಾಡು ಕಾಯ್ತಕ್ಕಂಥ ಪ್ರಸಂಗ ಪ್ರಾಪ್ತಿಯಾತು. ಅದಕ್ಕೆ ಮಾಡಿದ್ದನ್ನು ಅತ್ಯಂತ ಅವಶ್ಯವಾಗಿ ಉಂಡಾಗಣ ತೀರ್ತೈತಿ, ಇರಲಿಲ್ಲ ಅಂದ್ರೆ ಕೃಣ ಕೃತಪ್ರಣಾಶ ದೋಷ ಬರ್ತೈತಿ ಅಂತ ಶಾಸ್ತ್ರದೊಳಗೆ ಹೇಳ್ಕೊಂಡು ಬರುವಂಥವರಾಗ್ಯಾರು. ನರರ ಪೂರ್ವದೋಳು ಪಡೆದಷ್ಟುಣ್ಣದೇ ಪೋಗರೈ ಹರಹರ ಶ್ರೀಚನ್ನ ಸೋಮೇಶ್ವರ. ಅದಕ್ಕೆ ಸತ್ಕರ್ಮಗಳನ್ನು ಆಚರಣೆ ಮಾಡ್ತಾ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳೋಣ. ಇಂಥ ಎಲ್ಲ ಕರ್ಮಗಳಿಂದ ಏನಕ್ಕೈತಿ ಅಂದ್ರೆ ಪಾವನಾನಿ ಮನೀಷಿನಃ, ಮನುಷ್ಯ ಜೀವಾತ್ಮ ಪವಿತ್ರಾತ್ಮನ ಅಕ್ಕನು, ಪರಿಶುದ್ಧ ಅಕ್ಕನು, ಜ್ಞಾನಕ್ಕೆ ಅಧಿಕಾರಿ ಅಕ್ಕನು ಅನ್ನತಕ್ಕಂಥ ಮಾತನ್ನು ಹೇಳ್ಕೊಂಡು ಬರುವಂಥವರಾಗ್ಯಾರು. ಅಂಥ ಸದವಕಾಶವನ್ನು ಸದ್ಗುರುಗಳು ಅನುಗ್ರಹಿಸಲಿ ಅಂತ ಪ್ರಾರ್ಥಿಸಿ ನನ್ನ ಮಾತು.